ಮುಖ್ಯಮಂತ್ರಿಗೆ ಕೊಟ್ಟಂತಹ ಮನವಿ ಪತ್ರ ಕಸದ ರಾಶಿಯಲ್ಲಿ ಪತ್ತೆಯಾಗಿದೆ. ಏನು ಹೇಳಬೇಕಿದಕ್ಕೆ? ಮುಖ್ಯಮಂತ್ರಿಗೆ ಕೊಟ್ಟಂತಹ ಮನವಿ ಪತ್ರ ಅದು ಕಸದ ರಾಶಿಯಲ್ಲಿ ಪತ್ತೆಯಾಗಿದೆ. ಕಾಟಾಚಾರಕ್ಕೆ ಹಾಗಾದ್ರೆ ಜನರಿಂದ ಮನವಿ ಪತ್ರವನ್ನ ಸಿಎಂ ಸಿದ್ದರಾಮಯ್ಯನವರು ಸ್ವೀಕಾರ ಮಾಡಿದ್ರ ಅನ್ನೋದೇ ಸದ್ಯದ ಪ್ರಶ್ನೆ. ಕಳೆದ ಬುಧವಾರ ಚಾಮರಾಜನಗರದಲ್ಲಿ ಕೃತಜ್ಞತಾ ಸಮಾವೇಶವನ್ನ ಹಮ್ಮಿಕೊಳ್ಳಲಾಗಿತ್ತು. ಸಿಎಂಗಾಗಿ ಮೂರು ತಾಸು ಕಾದು ಕಾದು ಬೇಡಿಕೆಯನ್ನ ಈಡೇರಿಸಬೇಕು ಅಂತ ಮನವಿ ಪತ್ರವನ್ನ ನೀಡಲಾಗಿತ್ತು. ಹಾಗಾದ್ರೆ ಮನವಿ ಪತ್ರ ಸಿಎಂ ಸಿದ್ದರಾಮಯ್ಯನವರ ಮೇಜಿನ ಮೇಲಿದೆಯಾ? ಆ ಮನವಿ ಪತ್ರ ಓದಿದ ನಂತರ ಆ ಕಷ್ಟಕ್ಕೆ ಸರಿಯಾದ ರೀತಿಯ ಸ್ಪಂದನೆ ಸಿಗತ್ತಾ? ಅದಕ್ಕುತ್ತರ ನೋಡಿ, ಕಸದ ರಾಶಿಯಲ್ಲಿ ಆ ಮನವಿ ಪತ್ರ ಸಿಕ್ಕಿದೆ. ಸಿದ್ದರಾಮಯ್ಯನವರಿಗೆ ಕೊಟ್ಟಿದ್ದ ಮನವಿ ಪತ್ರಗಳು ವೇದಿಕೆಯಲ್ಲೇ ಕಸದ ಪಾಲಾಗಿ ಹೋಗಿದೆ. ಸಾಮಾಜಿಕ ಜಾಲತಾಣಕ್ಕೆ ಆ ಯುವಕರು ವಿಡಿಯೋವನ್ನು ಹರಿಬಿಟ್ಟಿದ್ದಾರೆ. ಇದಕ್ಕಿಂತ ದುರಂತ ಮತ್ತೊಂದಿಲ್ಲ. ಅದೇನು ಜನಸ್ಪಂದನ ಕಾರ್ಯಕ್ರಮ ಮಾಡಿದ್ದೇ ಮಾಡಿದ್ದು, ಮನವಿ ಪತ್ರಗಳನ್ನು ತಗೊಂಡಿದ್ದೇ ತಗೊಂಡಿದ್ದು. ಮೊನ್ನೆಯಷ್ಟೇ ಸಿದ್ದರಾಮಯ್ಯನವರು ಕೂಡ ಚಾಮರಾಜನಗರಕ್ಕೆ ಭೇಟಿ ಕೊಡ್ತಾರೆ. ಈ ನಡುವೆ ಕೊಟ್ಟಂತಹ ಮನವಿ ಪತ್ರಗಳು ಕಸದ ರಾಶಿಯಲ್ಲಿ ಸಿಗತ್ತೆ ಅನ್ನೋದಾದ್ರೆ ಇದೇನಾ ಆಡಳಿತ ವೈಖರಿ, ಇದೇನಾ ಜನಪರ ಸರ್ಕಾರ, ಇದೇನಾ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಸಹಜವಾಗಿ ಜನರಿಗೆ ಪ್ರಶ್ನೆ ಉದ್ಭವ ಆಗುತ್ತೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ಸುರೇಂದ್ರ ನೀಡ್ತಾರೆ. ಸುರೇಂದ್ರ, ಇದು ಜನಪರ ಸರ್ಕಾರ, ಸರ್ವ ಜನಾಂಗದ ಶಾಂತಿಯ ತೋಟ, ಇದು ಬಡವರ ಸರ್ಕಾರ. ಜನಸ್ಪಂದನ ಕಾರ್ಯಕ್ರಮಗಳ ಮೂಲಕ ಜನರ ಅಹವಾಲುಗಳನ್ನ ಸ್ವೀಕರಿಸಿ ಅವರ ಬೇಡಿಕೆಯನ್ನ ಖಂಡಿತ ಈಡೇರಿಸ್ವಿ. ಎಂಥೆಂಥ ಮಾತುಗಳನ್ನ ನಾವು ಕರ್ನಾಟಕ ಕಾಂಗ್ರೆಸ್ ಮಾನ್ಯ ಸಿದ್ದರಾಮಯ್ಯನವರಿಂದ ಕೇಳ್ಕೊಂಡಿದ್ವಿ. ಆ ಆ ಮಾತಿಗೂ ಇವತ್ತ ಆ ಕಸದ ರಾಶಿಯಲ್ಲಿ ಸಿಕ್ಕಿರುವಂತಹ ಮನವಿ ಪತ್ರಕ್ಕೂ ತಾಳಮೇಳನೇ ಇಲ್ವಲ್ಲ ಸುರೇಂದ್ರ?
ಹೌದು ದಿವೇಶ್ರೀ, ಒಂದಲ್ಲ ಎರಡಲ್ಲ ಮೂರು ತಾಸುಗಳು ತನಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಕಾದು ತಮ್ಮ ಸಮಸ್ಯೆಗೆ ಅವರು ಪರಿಹಾರ ಕೊಟ್ಟೇ ಕೊಡ್ತಾರೆ ಎಂಬ ಒಂದು ನಿರೀಕ್ಷೆಯನ್ನ ಇಟ್ಕೊಂಡು ಕರ್ನಾಟಕ ರಾಜ್ಯ ರೈತ ಸಂಘಟನೆಗಳು ಮತ್ತು ಸಾರ್ವಜನಿಕರು ಕೂಡ ತಮ್ಮ ಮನವಿ ಪತ್ರಗಳನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಸಲ್ಲಿಸಿದ್ರು. ಆದ್ರೆ ಮನವಿ ಪತ್ರಗಳು ಏನಾಗಿದೆ ಅಂದ್ರೆ ಕಸದ ರಾಶಿಯಲ್ಲಿ ಸಿಕ್ಕಂತ ಘಟನೆ ಇಂದು ನಡೆದಿದೆ. ಜುಲೈ ಹತ್ತರಂದು ಚಾಮರಾಜನಗರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಿಲ್ಲಾ ಕ್ರೀಡಾಂಗಣದಲ್ಲಿ ಕಾಂಗ್ರೆಸ್ ಒಂದು ಕೃತಜ್ಞತಾ ಸಭೆಯನ್ನ ಏರ್ಪಡಿಸಿತ್ತು. ಈ ಸಮಾರಂಭದ ಮುಖ್ಯ ಅತಿಥಿಯಾಗಿ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಭಾಗವಹಿಸಿದ್ರು. ಇನ್ನು ಸಿದ್ದರಾಮಯ್ಯ ಅವರಿಗಾಗಿ ಮೂರು ತಾಸು ಕಾದಂತಹ ಜನರು ತಮ್ಮ ಮನವಿ ಪತ್ರವನ್ನ ಸಲ್ಲಿಸಿದ್ರು. ಆದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೆಲವು ಮನವಿ ಪತ್ರಗಳನ್ನ ತಮ್ಮೊಟ್ಟಿಗೆ ತೆಗೆದುಕೊಂಡು ಹೋಗಿದ್ರೆ ಇನ್ನುಳಿದವು ಅಲ್ಲೇ ಅವರು ಬಿಚ್ಚಾಡಿ ಹೋಗಿದ ಹೋಗಿದ್ದಾರೆ ಹೋಗಿರುವುದಂತದ್ದು ಕಂಡು ಬಂದಿದೆ. ಇವತ್ತು ಬೆಳಗ್ಗೆ ಏನ ಸ್ಟೇಡಿಯಂಗೆ ಕ್ರಿಕೆಟ್ ಆಡಲು ತೆರಳಿದಂತ ಯುವಕರು ವೇದಿಕೆ ಬಳಿ ಓದಿ ಹೋಗಿ ನೋಡಿದಂತ ಸಂದರ್ಭದಲ್ಲಿ ಮನವಿ ಪತ್ರಗಳು ಕಸದ ರಾಶಿಯಲ್ಲಿ ಪತ್ತೆಯಾಗಿದೆ. ಆ ವಿಡಿಯೋವನ್ನ ಅವರು ಯುವಕರು ಸೆರೆ ಹಿಡಿದು ಸಾಮಾಜಿಕ ಜಾಲತಾಣಕ್ಕೆ ಅಪ್ಲೋಡ್ ಮಾಡಿದ್ದಾರೆ. ಜೊತೆಗೆ ಈ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಒಂದು ವರ್ತನೆಗೆ ನೆಟ್ಟಿಗರು ಹಾಗೂ ಸಾರ್ವಜನಿಕರು ಕೂಡ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಕಾಟಾಚಾರಕ್ಕಷ್ಟೇ ಅವರು ಸಿದ್ದರಾಮಯ್ಯ ಅವರು ಬಂದ್ರ, ಜೊತೆಗೆ ಕಾಟಾಚಾರಕ್ಕಷ್ಟೇ ತಮ್ಮ ಮನವಿ ಪತ್ರವನ್ನ ಪಡ್ಕೊಂಡ್ರ, ಹಾಗಾದ್ರೆ ತಮ್ಗೆ ನಿರೀಕ್ಷೆ ಇಟ್ಕೊಂಡಂತ ಸಿದ್ದರಾಮಯ್ಯ ಅವರು ನಮ್ಮ ಸಮಸ್ಯೆಯನ್ನ ಬಗೆಹರಿಸ್ತಾರೆ ಎಂಬುದು ಸುಳ್ಳಾಯ್ತಾ ಎಂಬ ಒಂದು ಆಕ್ರೋಶ ಸದ್ಯ ನೆಟ್ಟಿಗರು ಮತ್ತು ಸಾರ್ವಜನಿಕರು ಕೂಡ ಹೊರಾಗ್ತಾ ಇದ್ದಾರೆ. ದಿವೇಶ್.
Thank you ಮಾಹಿತಿಗಾಗಿ ಸುರೇಂದ್ರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.